ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ಈ ದಿನದ ಯುವಚೇತನ ಕಾರ್ಯಕ್ರಮದ ಯುವ ಪ್ರತಿಭೆಯು H D Kote ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿ. ಇವರು ಬಿ ಎ ಪದವಿಯಲ್ಲಿ Kannada ಐಚ್ಛಿಕ ವಿಷಯದಲ್ಲಿ ಅಧ್ಯಯನವನ್ನು ನಡೆಸಿ ಅಂತಿಮ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವ ಮೂಲಕ ಚಿನ್ನದ ಪದಕಕ್ಕೆ ಭಾಜನರಾಗಿರುವ H D Kote ಪಟ್ಟಣದ ನಿವಾಸಿಯಾದ ಕುಮಾರಿ ಸುಚಿತ್ರಾ ಕೇರ್ ಅವರು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ತಮ್ಮ ಶಿಕ್ಷಣ ಸಾಧನೆಯ ಕುರಿತು ತಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಹಾಗಾದರೆ ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸುಚಿತ್ರಾ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಧನ್ಯವಾದಗಳು ಸರ್.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ಬಿ ಎ Kannada ಐಚ್ಛಿಕ ವಿಷಯದಲ್ಲಿ ಉತ್ತಮವಾದ ಅಧ್ಯಯನವನ್ನು ನಡೆಸಿ ಅಂತಿಮ ಪರೀಕ್ಷೆಯಲ್ಲಿ ತಾವು ಉನ್ನತ ಅಂಕಗಳನ್ನು ಗಳಿಸುವ ಮುಖಾಂತರ ಚಿನ್ನದ ಪದಕಕ್ಕೆ ಭಾಜನರಾಗಿದ್ದೀರಾ. ತಾವು ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರುವಂಥದ್ದು, ತಮ್ಮ ಒಂದು ಈ ಶಿಕ್ಷಣ ಯಶಸ್ಸಿನ ಒಂದು ಅನುಭವವನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಳ್ಳಿಕ್ಕೆ ಆಗಮಿಸಿರುವಂಥದ್ದು ಬಹಳ ಖುಷಿಯ ವಿಚಾರ ಅನ್ನೋದನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಮೊದಲನೇದಾಗಿ ಇದು ಪದಕ, ಚಿನ್ನದ ಪದಕ ಸಿಕ್ಕಿದೆ ಅಂದಾಗ ನನಗೆ ತುಂಬ ಖುಷಿಯಾಯಿತು. ನಂತರ ಅಲ್ಲಿ ಹೋಗಿ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಹೋಗಿ ನಾನು ಯಾವ ಥರ ಇರುತ್ತೆ ಫಸ್ಟ್ ಟೈಮು ನನಗೆ ಸಿಕ್ಕಿರೋದ್ರಿಂದ, ಪದವಿಯಲ್ಲಿ ಅದು ಫಸ್ಟ್ ಟೈಮ್ ಸಿಕ್ಕಿರೋದು. ಅಲ್ಲಿ ಹೋಗಿ ನಾನು ಯಾವ ರೀತಿ ಎಕ್ಸೈಟ್ಮೆಂಟಲ್ಲಿದ್ದೀನಿ ಸರ್, ನಾನು ಅಲ್ಲಿ ಯಾವ ರೀತಿ ಕೊಡ್ತಾರೆ ಏನು ಅಂತ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ನಂತರ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಮ್ಮ ಇವಾಗ ನಂಗೆ ಗೋಲ್ಡ್ ಮೆಡಲ್ ಸಿಕ್ಕಿದೆಯಲ್ಲ, ಅದನ್ನ ತಗೋತಿದ್ರಲ್ಲ ನಮಗೆ ಆ ಸಬ್ಜೆಕ್ಟ್ನ ಶಬ್ದಮಣಿ ದರ್ಪಣ ಅಂತ ಅದೊಂದು ಹಳೆಗನ್ನಡ ವ್ಯಾಕರಣ ಗ್ರಂಥ, ಅದನ್ನು ಮಾಡ್ತಿರುವಂಥ ಸರ್ ಗಣೇಶ್ ಸರ್ ಅಂತ ಅವ್ರ ಹೆಸರು. ಅವ್ರಿಗೂ ಕೂಡ ಅದೇ ವೇದಿಕೆಯಲ್ಲಿ ಪಿ ಎಚ್ ಡಿ ಮಾಡಿ ಅವ್ರಿಗೂ ಕೂಡ ಅಲ್ಲಿ ಪದಕ ಸಿಗ್ತಾ ಇದೆ. ನನಗೆ ತುಂಬ ಖುಷಿ ಆಯ್ತು ಅವ್ರು ಹೇಳಿದಾಗ. ಅದು ಒಂದೇ ವೇದಿಕೆಯಲ್ಲಿ ಗುರು ಶಿಷ್ಯ ಇಬ್ರಿಗೂ ಕೂಡ ಪದಕ ಸಿಗ್ತಾ ಇರೋದು ನಂಗೆ ತುಂಬ ಖುಷಿ ಆಯಿತು ಸರ್. ಅದನ್ನು ನೋಡಿ ಅಲ್ಲಿ ಹೋಗಿ ಹೇಗೆ ಅಂತ ಏನು ಅಂತ ನಾವು ಗುರುಗಳು ನಾ ಶಿಷ್ಯ ಆಗಿ ಇಬ್ಬರು ಒಟ್ಟಿಗೆ ಸೇರ್ತೀವಿ ಸರ್. ಅದಕ್ಕೆ ತುಂಬ ಖುಷಿ ಆಗ್ತಿದೆ ಸರ್ ನನಗೆ.
ಈಗ ತಾವು ಹೇಳಿದ್ರಿ Kannada ಐಚ್ಛಿಕ ವಿಷಯದಲ್ಲಿ ಶಬ್ದಮಣಿ ದರ್ಪಣ ಎಂಬ ಗ್ರಂಥವನ್ನು ತಾವು ಈಗ ಅಧ್ಯಯನ ನಡೆಸಿರುವಂಥದ್ದು, ಅದರಲ್ಲಿ ತಾವು ಪರೀಕ್ಷೆಯನ್ನು ಎದುರಿಸುವಂಥದ್ದು.
ಈ ಗ್ರಂಥದ ಕುರಿತು ಒಂದು ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡ್ಲಾಗುತ್ತಾ?
ಹಾಂ ಸರ್, ಅದು ಶಬ್ದಮಣಿ ದರ್ಪಣ ಅಂದ್ರೆ ಅದು ಹಳೆಗನ್ನಡ ವ್ಯಾಕರಣ ಗ್ರಂಥ. ಅದು ಅದರಲ್ಲಿ ತುಂಬ ಸೂತ್ರಗಳಿದ್ದಾವೆ.
ಹ್ಮ್ ಹ್ಮ್
ಅದನ್ನು ಕಲ್ತವ್ರಿಗೆ ಸುಲಭ.
ಹ್ಮ್
ನಾವು ಫಸ್ಟು ನೋಡಿದಾಗ ಅನ್ಕೋತೀವಿ, ಇದನ್ನು ಯಾಕಪ್ಪ ಇಷ್ಟೊಂದು ಸೂತ್ರಗಳಿದೆಯಲ್ಲ, ಅದು ಹೆಂಗೆ ಕಲಿಯೋದು, ಇದು ಹೆಂಗೆ ವಿಮರ್ಶೆ ಮಾಡೋದು ನಾವು ಅಂತ ಅನ್ಕೋತೀವಿ.
ಹ್ಮ್
ಆದರೆ ಸರ್, ನಮಗೆ ಒಬ್ರು ಸರ್ ಇದ್ರಲ್ಲ, ಗಣೇಶ್ ಸರ್ ಅಂತ, ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು, ನೋಟ್ಸ್ ಎಲ್ಲ ಕೊಡ್ತಿದ್ರು, ಅದ್ರ ಬಗ್ಗೆ ನೀಟಾಗೆಲ್ಲ ಹೇಳ್ಕೊಡ್ತಿದ್ರು. ಆ ಸೂತ್ರನೆಲ್ಲ ಬಿಡಿಸ್ಬೋದಾಗಿತ್ತು ನಾವು. ತುಂಬ ಕಷ್ಟ ಇತ್ತು, ಕಲಿಯೋರ್ಗಂತೂ ಸುಲಭ ಅದು, ಕಲಿದಿರೋರ್ಗಂತೂ ತುಂಬಾ ಕಷ್ಟ ಅದು.
ಹ್ಮ್ ಹ್ಮ್
ಹಾಗಾಗಿ ಅದ್ರ ಬಗ್ಗೆ ಅಷ್ಟೇ ಸರ್.
ಹ್ಮ್ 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 ಈಗ ನಾವು ಪ್ರಸ್ತುತ ಯಾವುದೇ ಒಂದು ಹಂತದಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದೀವಿ ಅಂದರೆ ಅದಕ್ಕೆ ನಮ್ಮ ಮೂಲ ಅಥವಾ ಬೇರು ಅಂತ ಹೊರಟಂಥ ಸಂದರ್ಭದಲ್ಲಿ ನಮ್ಮ ಬಾಲ್ಯ ಹಾಗೂ ಶಿಕ್ಷಣ ಕಾರಣ ಆಗುತ್ತೆ. ತಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನದಲ್ಲಿ ಹೇಗಿತ್ತು ಅನುಭವ?
ಸರ್, ಬಾಲ್ಯದಲ್ಲಿ ಅಂತಂದಾಗ ಅದೊಂದು ಸುಂದರ ಕ್ಷಣ ಸರ್. ಅದು ಮತ್ತೆ ಬರಬೇಕು ಅಂತಂದರೆ ಅದು ಆಗೋದಿಲ್ಲ.
ಬರ ಹೌದು.
ಆ ಬಾಲ್ಯದಲ್ಲಿ ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಇವಾಗ ಬಂದಾಗ ನಮಗೆ ಗೊತ್ತಾಗಿರೋದಷ್ಟೇ, ಅವ್ರು ತೋರಿಸ್ಕೊತಾನೂ ಇರಲಿಲ್ಲ.
ಹ್ಮ್
ಚಿಕ್ಕದ್ರಿಂದ ಒಂದನೇ ತರಗತಿಯಿಂದ ಹಿಡಿದು ಪದವಿವರೆಗೂ ನಾನು ಗೌರ್ಮೆಂಟ್ ಶಾಲೆಯಲ್ಲೇ ಓದಿದ್ದು.
ಹ್ಮ್ ಹ್ಮ್
ಹಾಗಾಗಿ ತುಂಬಾ ಖುಷಿ ಇದೆ ನನಗೆ, Kannada ಮೀಡಿಯಮಿಂದ ಓದಿ ಒಳ್ಳೆ ಪದಕ ತಗೊಂಡಿದ್ದೀನಿ ಅಂತ ತುಂಬಾ ಖುಷಿ ಇದೆ ಸರ್.
ಹ್ಮ್
ಹಾಗೆ ಬಾಲ್ಯದಲ್ಲಿದ್ದಾಗ ಒಂದರಿಂದ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಮತ್ತು ಫಿಫ್ತಿಂದ ಎಸ್ ಎಲ್ ಸಿವರೆಗೂ, ಪಿ ಯು ಸಿವರೆಗೂ ಎಲ್ಲ ಸ್ಪರ್ಧೆಗಳನ್ನು ಇಡ್ತಿದ್ರು, ಅಲ್ಲೆಲ್ಲ ಭಾಗವಹಿಸ್ತಿದ್ದೆ ನಾನು.
ಹ್ಮ್ ಹ್ಮ್
ಅದೊಂಥರ ಖುಷಿ ಇದೆ ಸರ್. ಟೀಚರ್ಸ್ ಎಲ್ಲ ಹೇಳ್ತಿದ್ರು, ತುಂಬ ಮುಂದೆ ಇದ್ದಾಳೆ ಇವಳು, ಪರವಾಗಿಲ್ಲ ಓದ್ತಾಳೆ ಚೆನ್ನಾಗಿ, ಇವಳನ್ನ ಎಜುಕೇಷನ್ ಮುಂದುವರಿಸಿ ಅಂತೆಲ್ಲ ಹೇಳ್ತಿದ್ರು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಅಕ್ಕಂದಿರೆಲ್ಲ ಅದೇ ಮೆಥಡಲ್ಲಿ ಓದ್ಕೊಂಡು ಹೋಗ್ತಿದ್ರಲ್ಲ ಸರ್, ನನಗೂ ಅದೇ ಥರ ಓದಬೇಕು.
ಹ್ಮ್
ನಮ್ಮ ಮನೇಲಿ ಒಂಥರ ಎಲ್ರಿಗೂ ಒಂಥರ ಕನ್ನಡದ ಮೇಲೆ ಅಭಿಮಾನ ಜಾಸ್ತಿ ಇತ್ತು ಸರ್. ಅದಕ್ಕೆ ಹಾಗಾಗಿ ನಾವು Kannada ಮೀಡಿಯಮಲ್ಲೇ ಓದಿ ಸರ್ಕಾರಿ ಶಾಲೆಯಲ್ಲೇ ನಾನು ಓದಿದ್ದೀನಿ ಸರ್,
ಹ್ಮ್ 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 ತಾವು ಪ್ರಾಥಮಿಕ ಶಿಕ್ಷಣದಿಂದ Kannada ಸರ್ಕಾರಿ ಶಾಲೆಯಲ್ಲಿ Kannada ಮಾಧ್ಯಮದಲ್ಲಿ ಓದಿ ಬೆಳೆದಂಥವ್ರು.
ಓದಿದ್ದು. ಹೌದು ಸರ್.
ಹ್ಮ್ ಹ್ಮ್
ಈ ಪದವಿವರೆಗೂ ಕೂಡ ನಾನು ಸರ್ಕಾರಿ ಕಾಲೇಜುಗಳಲ್ಲಿ ಓದಿದ್ದು.
ಹ್ಮ್ ಆದರೆ ಪ್ರಸ್ತುತ ದಿನಗಳಲ್ಲಿ ಪ್ರೌಢಶಾಲಾ ಶಿಕ್ಷಣ, ಎಸ್ ಎಸ್ ಎಲ್ ಸಿ ಶಿಕ್ಷಣ ತನಕ Kannada ಮಾಧ್ಯಮದಲ್ಲಿ ಓದಿದ್ರು. ಪಿ ಯು ಸಿ ಅಂತ ಬಂದಾಗ ನಾವು ವಿಜ್ಞಾನ ವಿಭಾಗಕ್ಕೆ ಹೋಗೋಣ ಅಥವಾ ವಾಣಿಜ್ಯ ವಿಭಾಗಕ್ಕೆ ಹೋಗೋಣ ಅಂತ ಕೆಲವು ವಿದ್ಯಾರ್ಥಿಗಳು ಹೋಗ್ತಾರೆ. ತಮಗೆ ಯಾಕೆ ನಾನು ಕಲಾ ವಿಭಾಗಕ್ಕೆ ಬರಬೇಕು, ಇಲ್ಲಿನೇ ಹೆಚ್ಚಿನ ನಾನು ಸಾಧನೆಯನ್ನು ಮಾಡಬೇಕು, ಇಲ್ಲಿನೇ ಹೆಚ್ಚಿನ ಅಧ್ಯಯನವನ್ನು ನಡೆಸಬೇಕು ಅಂತ ನಿಮಗೆ ಏನಕ್ಕೆ ಅನಿಸ್ತು? ಇದಕ್ಕೆ ಪ್ರೇರಣೆ ಇದೆಯಾ?
ಹೌದು ಸರ್, ಕಲಾ ವಿಭಾಗಕ್ಕೆ ಯಾಕೆ ಹೋಗಬೇಕು ಅನಿಸುತ್ತೆ ಅಂದರೆ, ಫಸ್ಟ್ ಹೇಳದ್ನಲ್ಲ ಸರ್, ನಮ್ಮ ಮನೇಲಿ ಕನ್ನಡದ ಮೇಲೆ ಜಾಸ್ತಿ ಅಭಿಮಾನ ಅಂತ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ನಮ್ಮ ಮನೇಲಿ ಎಲ್ಲ ನಮ್ಮ ಅಕ್ಕಂದಿರೆಲ್ಲರೂ ಕೂಡ ನಾವು ಐಚ್ಛಿಕ ವಿಷಯವಾಗಿ ಓದ್ಕೊಂಡು ಬಂದಿದ್ದು.
ಹ್ಮ್
ಅದರಲ್ಲಿ ಏನಾದ್ರು ಮಾಡಬೇಕು ಅನ್ನೋದನ್ನು ಮೊದಲೇ ಥಾಟಲ್ಲಿ ಇಟ್ಕೊಂಡು ನಾವು ಕಲಾ ವಿಭಾಗನ ಚೂಸ್ ಮಾಡ್ದೆವು ಸರ್.
ಹ್ಮ್ ಹ್ಮ್
ಅದು ನಮ್ಮ ಆಯ್ಕೆ, ನಮ್ಗೆ ಯಾವ್ದು ಅನಿಸುತ್ತೆ ಅದನ್ನು ತಗೋಬೇಕು. ಬೇರೆಯವರ ಆಯ್ಕೆಯಲ್ಲಿ ತಗೊಂಡ್ರೆ ಅದು ಆಗೋದಿಲ್ಲ. ನಾವು ಯಾವುದ್ರ ಬಗ್ಗೆ ಜಾಸ್ತಿ ಇದಿರ್ತದೋ ಅದ್ರ ಬಗ್ಗೆ ನಾವು ಜಾಸ್ತಿ ಅಧ್ಯಯನ ಮಾಡಬೇಕು ಸರ್.
ಹ್ಮ್ ಹ್ಮ್
ಅದಕ್ಕಾಗಿ ನಾನು ಕಲಾ ವಿಭಾಗನ ಆಯ್ಕೆ ಮಾಡಿದೆ.
ಹ್ಮ್ ಹ್ಮ್ ಹಾಗಿದ್ರೆ ತಮಗೆ ಈ ಒಂದು ಉನ್ನತ ಶಿಕ್ಷಣವನ್ನು ಪಡಿಬೇಕು, ಪದವಿ ಸ್ನಾತಕೋತ್ತರ ಶಿಕ್ಷಣ ತನಕ ನಾನು ಓದಬೇಕು ಅನ್ನೋದಕ್ಕೆ ಪ್ರೇರಣೆ ಏನಾದರೂ ಇದೆಯಾ? ಉನ್ನತ ಶಿಕ್ಷಣ ಪಡೆಯೋದ್ರ ಪ್ರಾಮುಖ್ಯತೆ ಏನು?
ಆ ಶಿಕ್ಷಣ ಸರ್, ಮೊದಲನೇದಾಗಿ ಅದು ನಮ್ಮ ಅಪ್ಪ ಅಮ್ಮ.
ಹ್ಮ್
ಏನಕ್ಕೆ ಅಂತಂದರೆ ಅವ್ರು ಚಿಕ್ಕದಿಂದ ಕಷ್ಟಪಟ್ಟು ಅವ್ರು ಕಷ್ಟಪಡ್ತಿರೋದನ್ನ ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ಅದು ಅದಕ್ಕಾಗಿ ಏನಾದರೂ ಸಾಧನೆ ಮಾಡಬೇಕು, ಒಂದು ಗುರಿ ತಲುಪಬೇಕು ಅಂತ ಒಂದು ಪ್ರೇರಣೆ ಅನಿಸ್ತು ನನಗೆ ಅವರಿಂದ.
ಹ್ಮ್
ಎರಡನೇದಾಗಿ ನಮ್ಮ ಗುರುಗಳು, ಅವರು ಸಹ ತುಂಬ ಚೆನ್ನಾಗಿ ಅಧ್ಯಯನಗಳನ್ನ ಮಾಡ್ತಾಯಿದ್ರು.
ಹ್ಮ್
ಹಾಗಾಗಿ ಅವ್ರು ನೋಡಿದಾಗೆಲ್ಲ ಅನಿಸ್ತಿತ್ತು ನನಗೆ, ಅವ್ರ ಥರ ನಾನು ಆಗಬೇಕು, ಒಳ್ಳೆ ಲೆಕ್ಚರರ್ ಆಗಬೇಕು, ಒಳ್ಳೆ ಮಾರ್ಗದರ್ಶಕಳಾಗಬೇಕು ಅಂತ ಅನಿಸ್ತಿತ್ತು ಸರ್.
ಹ್ಮ್
ಹಾಗಾಗಿ ನನಗೆ ಅಪ್ಪ ಅಮ್ಮ ಮತ್ತು ನನ್ನ ಗುರುಗಳು ನನಗೆ ಗುರಿಗೆ ಪ್ರೇರಣೆಯನ್ನು ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್ ಹಾಗಿದ್ರೆ ತಮ್ಮ ಈ ಪದವಿ ಶಿಕ್ಷಣದ ಓದಿನ ಪರಿಯಾಗಿರ್ಬೋದು, ಅಧ್ಯಯನ ಕ್ರಮ ಕಾಲೇಜು ಆರಂಭದಿಂದ ಹೇಗಿತ್ತು, ಪ್ರಸ್ತುತವಾಗಿ ಹೇಗೆ ನಡೀತಿದೆ?
ಹಾಂ ಸರ್, ಚೆನ್ನಾಗೇ ಇತ್ತು ಸರ್. ಇವಾಗ ಒಂದು ಕ್ಲಾಸ್ ಅಂತ ತಗೋತಿದ್ದಾಗ ನಾವು ಅವ್ರು ಕೊಟ್ಟಂತಹ ಪೀರಿಯಡ್ಗಳೆಲ್ಲ ಅವ್ರು ಮುಗಿದಾದ ನಂತರ ನಮ್ಮ ಕಾಲೇಜಲ್ಲಿ ಒಂದು ಗ್ರಂಥಾಲಯ ಇತ್ತು. ಆ ಗ್ರಂಥಾಲಯಕ್ಕೆ ಹೋಗಿ ನಾವು ಅವರು ಮಾಡಿರುವಂತಹ ವಿಷಯದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ತಿಳ್ಕೊತಿದ್ದೋ. ಅದರ ನಂತರ ನಾನು ಎಕ್ಸಾಮ್ ಅಂತ ಬಂದಾಗ ನಾನು ಏನು ಮಾಡ್ತಿದ್ದೆ ಅಂತಂದರೆ ಒಂದು ಟೈಮ್ ಟೇಬಲ್ ಹಾಕೊಂಡಿದ್ದೆ. ಟೈಮ್ ಟೇಬಲ್ ಹೆಂಗೆ ಹಾಕೊಂಡಿದ್ದೆ ಅಂತಂದರೆ ಬರೀ ನಾನು ದಿನನಿತ್ಯ ಚಟುವಟಿಕೆಗಳು ಮತ್ತು ನನ್ನ ತಿಂಡಿ ಊಟ ಅದಕ್ಕೆ ಮಾತ್ರ ಸೀಮಿತವಾಗಿ ಒಂದು ಟೈಮಿಂಗ್ಸ್ ಅಂತ ಇಟ್ಟಿದ್ದೆ. ಇನ್ನು ಮಿಕ್ಕಿದ ಸಮಯ ಎಲ್ಲ ನಾನು ಓದೋದಕ್ಕೆ ಇಟ್ಟಿದ್ದೆ ಸರ್.
ಪರೀಕ್ಷಾ ಸಮಯ ಹತ್ರ ಬಂದಾಗ ಮಾತ್ರ ಆ ಥರ ವೇಳಾಪಟ್ಟಿ ಹಾಕೊಂಡು ಓದ್ತಾ ಇದ್ರೆ ಅಥವಾ ಕಾಲೇಜ್ ಆರಂಭ ದಿನಗಳಿಂದನೂ ಓದಿನ ಕ್ರಮ ಅದೇ
ಆರಂಭ ದಿನ ಅಂತ ಹೇಳಿದಾಗ ಸರ್, ಇವಾಗ ನಮ್ಮ ಕ್ಲಾಸ್ ಬಿಟ್ಟ ನಂತರ ನಾವು ಅದನ್ನ ವೇಸ್ಟ್ ಮಾಡ್ತಿರ್ಲಿಲ್ಲ. ಸಿಕ್ಕ ಸಮಯದಲ್ಲೆಲ್ಲ ಹೋಗಿ ಯಾವುದೇ ಸಬ್ಜೆಕ್ಟ್ ಆಗಿದ್ರು ಆದ್ರೂ ಸಹ ಅದೇ ಸಮಯದಲ್ಲಿ ಫ್ರೀ ಸಮಯದಲ್ಲಿ ಹೋಗಿ ಲೈಬ್ರರಿಗೆ ಹೋಗಿ ಓದ್ತಿದ್ದೋ ಸರ್. ನಾವು ಅದ್ರ ಬಗ್ಗೆ ಹೆಚ್ಚು ಮಾಹಿತಿಯನ್ನ ತಿಳ್ಕೊತಿದ್ದೋ. ಹಾಗೆ ನಮ್ಮ ಸ್ನೇಹಿತರೆಲ್ಲ ಸೇರಿ ಗ್ರಂಥಾಲಯಕ್ಕೆ ಹೋಗಿ ಅಲ್ಲೂ ಕೂಡ ಸಹ ಎಲ್ಲರೂ ಒಂದೇ ಜಾಗದಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡು ಎಲ್ಲ ಹಂಚ್ಕೊಂಡು ಓದ್ತಿದ್ದೋ ಸರ್.
ಒಟ್ಟು ನೀವು ಬಿ ಎ ಪದವಿ ಶಿಕ್ಷಣದಲ್ಲಿ ಯಾವ್ಯಾವ ಐಚ್ಛಿಕ ವಿಷಯಗಳನ್ನು ಆಯ್ಕೆ ಮಾಡ್ಕೊಂಡಿದ್ರಿ?
ಅದರಲ್ಲಿ ಶಬ್ದಮಣಿ ದರ್ಪಣ, ಪಾಶ್ಚಾತ್ಯ ಮತ್ತು ಕಾವ್ಯ ಮೀಮಾಂಸೆ, ಜಾನಪದ ಮತ್ತು ಮಹಿಳಾ ಸಾಹಿತ್ಯ, ಇನ್ನೂ ಸುಮಾರು ಇದ್ದು ಸರ್, ತುಂಬ ಇದ್ದು. ಅದರಲ್ಲಿ ಶಬ್ದಮಣಿ ದರ್ಪಣದಲ್ಲಿ ಸಿಕ್ಕಿರೋದು ನನಗೆ. ಇನ್ನು Kannada ಲ್ಯಾಂಗ್ವೇಜ್ ಅಂತ ಬಂದಾಗ ಕನ್ನಡದ ವಿಷಯದಲ್ಲಿ ಅದು ನೂರಕ್ಕೆ ನೂರು ಅಂಕಗಳನ್ನ ಪಡೆದಿದ್ದೀನಿ ನಾನು. ಹಾಗಾಗಿ ಫಸ್ಟ್ ಗಣೇಶ್ ಸರ್ ಅಂತ ಇದ್ರು, ಅವರು ಶಬ್ದಮಣಿ ದರ್ಪಣ ತಗೋತಿದ್ರು. ಅವ್ರು ಯಾವಾಗಲೂ ಹೇಳ್ತಿದ್ರು ನಮಗೆ, ಹಳಗನ್ನಡ ವ್ಯಾಕರಣ ಗ್ರಂಥ ಇದು ನೋಡ್ರಪ್ಪ, ಇದಕ್ಕೆ ಮೆಡಲ್ ಇಟ್ಟಿದ್ದಾರೆ, ಗೋಲ್ಡ್ ಮೆಡಲ್ ಇಟ್ಟಿದ್ದಾರೆ, ನೀವೆಲ್ಲರೂ ಚೆನ್ನಾಗಿ ಓದಬೇಕು ಅಂತ ಪ್ರತಿ ದಿನ ಹೇಳ್ತಿದ್ರು ಸರ್. ಇದನ್ನ ಯಾ ಎಷ್ಟು ಕ್ಲಾಸ್ಗಳನ್ನ ಅವ್ರು ತಗೋತಿದ್ರು ಅಷ್ಟು ಕ್ಲಾಸು ನಮಗೆ ಈ ಚಿನ್ನದ ಪದಕ ಇದೆ, ಇದಕ್ಕೆ ಇಟ್ಟಿದ್ದಾರೆ, ಚೆನ್ನಾಗಿ ಓದಿ ಅಂತ ತುಂಬಾನೇ ಸ್ಫೂರ್ತಿ ನೀಡ್ತಿದ್ರು ಸರ್. ಹಾಗಾಗಿ ನಾವು ಅದ್ರ ಬಗ್ಗೆ ಜಾಸ್ತಿ ನಾನು ಆ ಸಬ್ಜೆಕ್ಟ್ ಒತ್ತು ನೀಡ್ತಿದ್ದೆ. ಇನ್ನೊಬ್ರು ಕೆಂಪ್ರಸ್ ಸರ್ ಅಂತ ಇದ್ರು, ಅವರು ಕೂಡ ಪಾಶ್ಚಾತ್ಯ ಮತ್ತು ಕಾವ್ಯಮೀಮಾಂಸೆ ಅಂತ ಒಂದು ಐಚ್ಛಿಕ ವಿಷಯನ ತಗೋತಿದ್ರು. ಅದರಲ್ಲೂ ಕೂಡ ನಂದು ತೊಂಬತ್ತೊಂಬತ್ತು ಅಂಕ ಬಂದಿತ್ತು. ಅದು ಸಹ ಅವರ ಪ್ರೋತ್ಸಾಹದಿಂದಲೇ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವರು ನನ್ನ ಓದುವಿನ ಜೊತೆಯಲ್ಲಿ ನನ್ನ ಪ್ರತಿಭೆ ಇದೆ ಅಂತ ನಾನು ಹಾಡು ಹೇಳ್ತೀಯ, ಚೆನ್ನಾಗಿ ಡ್ರಾಯಿಂಗ್ ಮಾಡ್ತೀಯ ಅಂತ ನನ್ನ ಪ್ರತಿಭೆ ಎಲ್ಲನ ಗುರುತಿಸಿ ಎಲ್ಲನೂ ಹೇಳಿದ್ದಾರೆ ಸರ್. ಇನ್ನೊಬ್ರು ಡಾಕ್ಟರ್ ಶಿವಕುಮಾರ್ ಅಂತ ಇದ್ರು, ಅವರು ಕೂಡ ಜಾನಪದ ಮತ್ತು ಮಹಿಳಾ ಸಾಹಿತ್ಯ ಅಂತ ಒಂದು ಸಬ್ಜೆಕ್ಟ್ ತಗೊಳ್ತಾ ಇದ್ರು. ಅದರಲ್ಲೂ ಕೂಡ ನೂರಕ್ಕೆ ತೊಂಬತ್ತೊಂಬತ್ತು ಅಂಕ ಬಂದಿತ್ತು ಅದರಲ್ಲಿ. ಆದರೆ ಇದಕ್ಕೆ ಗೋಲ್ಡ್ ಮೆಡಲ್ ಇಟ್ಟಿದ್ದಾರೆ ಏನೋ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಅದರಲ್ಲೂ ಕೂಡ ಅವರು ಕೂಡ ತುಂಬ ಪ್ರೇರಣೆಯನ್ನು ನೀಡಿದ್ದಾರೆ. ಇದರಲ್ಲಿ ಚೆನ್ನಾಗಿ ಓದಿ ಒಂದು ಒಳ್ಳೆ ಅಂಕ ಬರುತ್ತೆ, ಚೆನ್ನಾಗಿ ಓದಿ ನಿಮ್ಮ ಫ್ಯೂಚರ್ಗೆ ಒಳ್ಳೆ ಜಾನಪದ ಮತ್ತು ಯಾರು ಓದ್ತಾ ಇರಲ್ಲ ಇದನ್ನ, ಇದ್ರ ಬಗ್ಗೆ ಜಾಸ್ತಿ ನೀವಾದರೂ ಚೆನ್ನಾಗಿ ಓದಿ ನಿಮಗೆ ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ ಹೇಳಿ ನಮಗೆ ಪ್ರೇರಣೆ ನಡೀತಿ ನೀಡ್ತಿದ್ರು ಸರ್ ಅವರು.
ಈಗ ನಾವು ಪ್ರಸ್ತುತವಾಗಿ ಮಾತಾಡುವಂಥ Kannada ಭಾಷೆಗೂ ಮತ್ತು ಪ್ರಸ್ತುತವಾಗಿ ಓದುವಂಥ ಕನ್ನಡದ ಗ್ರಂಥಗಳಿಗೂ ಹಳೆಗನ್ನಡಕ್ಕೂ ಎಷ್ಟೆಲ್ಲ ಬದಲಾವಣೆಗಳಿದೆ ಮತ್ತು ಓದಿನ ಪರಿಯದಲ್ಲಿ ಮತ್ತು ಅಧ್ಯಯನದಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ?
ವ್ಯತ್ಯಾಸ ಇದೆ ಸರ್. ಹಳೆಗನ್ನಡ ಅಂತಂದಾಗ ಎಲ್ರಿಗೂ ನಿಮಗೂ ಗೊತ್ತೇ ಇದೆ ಹಳೆಗನ್ನಡ ಹೆಂಗಿದೆ, ಮಾಮೂಲಿ Kannada ಹೆಂಗಿದೆ ಅನ್ನೋದು. Kannada ಸ್ವಲ್ಪ ಮಾಮೂಲಿ ಓದ್ಕೊಂಡು ಹೋಗ್ಬೋದು, ಹಳೆಗನ್ನಡ ಸ್ವಲ್ಪ ಕಷ್ಟನೇ. ಆದರೆ ನಾನು ನಾವು ಓದಿ ಆಳವಾಗಿ ತಿಳ್ಕೊಂಡಿದ್ರಿಂದ ನಂಗೆ ಅದು ಯಾವುದು ಕಷ್ಟ ಅಂತ ಅನಿಸ್ಲಿಲ್ಲ ಸರ್. ಹಳೆಗನ್ನಡ ಸ್ವಲ್ಪ ಈಸಿನೇ ಇದೆ ಸರ್.
ಪದಗಳ ಉಚ್ಚಾರಣೆ ಅದು ಕಷ್ಟ ಅಂತ ಅನ್ನಿಸ್ತಾ, ಅದನ್ನ ಯಾವ ರೀತಿ ಎಲ್ಲ ಸುಲಭ ಮಾಡ್ಕೊಂಡ್ರಿ?
ಇಲ್ಲ ಸರ್, ಇದು ಪದಗಳ ಉಚ್ಚಾರಣೆ ಸುಲಭನೇ. ಅದನ್ನು ನಮಗೆ ಮೂರು ನಾಲ್ಕು ಸಲ ಹೇಳಿಸ್ತಾ ಇದ್ರು ಪದಗಳ ಉಚ್ಚಾರಣೆನ.
ಹ್ಮ್
ಒಂದು ಸೂತ್ರನ ನಾಲ್ಕು ಸಲ, ಐದು ಸಲ, ಒಂದು ಸಲ ಅವರು ಒಂದು ಸಲ ಓದಿ ನಮ್ಮ ಕೈಲೂ ಕೂಡ ಒಬ್ಬೊಬ್ಬರಾಗಿ ನಮ್ಮನ್ನು ಓದಿಸ್ತಾ ಇದ್ರು ಸರ್.
ಹ್ಮ್
ಈ ಸೂತ್ರಗಳು ಇನ್ನು ನೀವು ಬಾಯ್ಪಾಠ ಮಾಡ್ಕೊಳ್ಳೇಬೇಕು, ನಿಮಗೆ ಎಕ್ಸಾಂಪಲ್ಗಳಿಗೆ ಬರೀಲೇಬೇಕು, ಇದನ್ನೆಲ್ಲ ಕಲ್ತ್ಕೊಳ್ಳಿ ಅಂತ ಹೇಳ್ತಿದ್ರು ಸರ್.
ಹ್ಮ್ ಹ್ಮ್
ಅಭ್ಯಾಸ ಆಗೋಗಿತ್ತು ಸರ್ ನಮಗೆ, ಹೇಳಿಸಿ ಹೇಳಿಸಿ ನಮಗೆ ಅಭ್ಯಾಸ ಆಗೋಗಿತ್ತು ಸರ್.
ಹ್ಮ್ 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 ಅದೇ ರೀತಿ ತಾವು ಈ ಒಂದು ಬಿ ಎ ಅಂತಿಮ ಪರೀಕ್ಷೆಯಲ್ಲಿ ಒಂದು ಉತ್ತಮವಾದ ಅಂಕಗಳನ್ನು ಗಳಿಸ್ಕೊಳ್ಳಿಕ್ಕೆ, ಒಂದು ಚಿನ್ನದ ಪದಕವನ್ನು ಪಡ್ಕೊಳ್ಳಿಕ್ಕೆ ತಮ್ಮ ಒಂದು ಓದಿನ ಕ್ರಮದ ಜೊತೆಗೆ ಉಪನ್ಯಾಸಕರ ಸಹಕಾರನೂ ಕೂಡ ತುಂಬ ಮುಖ್ಯ.
ಹೌದು ಸರ್.
ಅವರ ಸಹಕಾರ ಹೇಗಿತ್ತು?
ಅವರು ಹೇಳ್ತಾ ಇದ್ರು, ಕ್ಲಾಸ್ ಮುಗಿದ ನಂತರ ವೇಸ್ಟ್ ಮಾಡ್ಕೋಬೇಡಿ ಟೈಮ್ನ, ಉಳಿದ ಸಮಯದಲ್ಲಿ ಹೋಗಿ ನಮ್ಮ ಕಾಲೇಜಿನ ಗ್ರಂಥಾಲಯ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಮತ್ತು ಹಾಗೆ ಬಂದರೆ ಎಲ್ಲ ಟೀಚರ್ಸು ತುಂಬ ಪ್ರೋತ್ಸಾಹನ ನೀಡಿದ್ದಾರೆ ಸರ್ ನಮಗೆ. ಈ ಸಲ ಗೋಲ್ಡ್ ಮೆಡಲ್ ಇಟ್ಟಿದ್ದಾರೆ, ತಗೊಳ್ಳೇಬೇಕು ನೀವು ಎಲ್ಲರೂ ಪ್ರತಿಯೊಬ್ಬರಿಗೂ ಹೇಳ್ತಿದ್ರು.
ಹ್ಮ್
ನಾವು ಆಪ್ಷನಲ್ Kannada ಅಂದರೆ ಐಚ್ಛಿಕ ವಿಷಯದಲ್ಲಿ ಐಚ್ಛಿಕ Kannada ತಗೊಂಡಿದ್ದು ನಾವು ಒಂದು ಮೂವತ್ತು ಜನ ಇದ್ದು ಅಷ್ಟೇ.
ಹ್ಮ್ ಹ್ಮ್
ಅಷ್ಟು ಜನದಲ್ಲಿ ಎಲ್ಲರೂ ಚೆನ್ನಾಗಿ ಓದ್ತಿದ್ರು. ಅದರಲ್ಲೂ ಕೂಡ ನನ್ನ ಗುರುತಿಸಿ ಹೇಳ್ತಾ ಇದ್ರು, ನೋಡು ಚೆನ್ನಾಗಿ ಓದ್ತೀಯ ನೀನು, ನಿನ್ನ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ, ನಿನ್ನ ಅಕ್ಷರ ಅಷ್ಟು ದುಂಡಾಗಿದೆಯಲ್ಲ, ಚೆನ್ನಾಗಿ ನೀನು ಓದ್ಬೋದು, ಬರಿಬೋದು, ನಿಂಗೆ ತುಂಬ ಮಾರ್ಕ್ಸ್ ಸಿಗುತ್ತೆ, ಚೆನ್ನಾಗಿ ಓದು ಅಂತ ಪ್ರೋತ್ಸಾಹನ ಎಲ್ಲ ಕೊಡ್ತಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಹಾಗೆ ಪ್ರಿನ್ಸಿಪಲ್ ಸರ್ ಕೂಡ ಹೇಳ್ತಿದ್ರು, ಅರುಣ್ ಕುಮಾರ್ ಅಂತ, ಅವರು ಕೂಡ ಹೇಳ್ತಿದ್ರು, ಇಲ್ಲಿ ಗ್ರಂಥಾಲಯ ಇದೆ ಉಪಯೋಗಿಸ್ಕೋ, ಯಾವುದೇ ಯಾವ ಸಬ್ಜೆಕ್ಟ್ ಯಾವುದೂ ಇಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲ ವಿಷಯಗಳು ಈ ಗ್ರಂಥಾಲಯ ಇದೆ, ನೀವು ಹೋಗಿ ಒಂದು ಸ್ವಲ್ಪ ಭೇಟಿ ಕೊಟ್ಟು ನೋಡು ಅಂತ ಹೇಳ್ತಿದ್ರು ಸರ್.
ಹ್ಮ್ ಹ್ಮ್
ನಮ್ಗೆ ಯಾವ ಸಮಯ ಸಿಕ್ಕಾಗಲ್ಲ, ನಾವು ಜಾಸ್ತಿ ನಾವು ಗ್ರಂಥಾಲಯದಲ್ಲೇ ಹೇಳ್ತಿದ್ದೋ.
ಹ್ಮ್
ಗ್ರಂಥಾಲಯದಲ್ಲಿ ಒಬ್ಬರು ಟೀಚರ್ ಇದ್ದರು, ಕಾತ್ಯಾಯಿನಿ ಮ್ಯಾಮ್ ಅಂತ, ಅವರು ಕೂಡ ನಮಗೆ ಬೇಕಾದಂತಹ ಪುಸ್ತಕಗಳನ್ನು ನೀವು ಯಾವುದನ್ನು ಹೆಚ್ಚು ತಿಳ್ಕೋಬೇಕು ಅದನ್ನು ಒಂದು ಶಬ್ದಕೋಶ ಅಂತ ಇರುತ್ತಲ್ಲ ಸರ್, ಅದರಲ್ಲೆಲ್ಲ ತೆಗೆದು ತೆಗೆದು ತೋರಿಸ್ತಾ ಇದ್ರು ನಮಗೆ.
ಹ್ಮ್ ಹೌದು.
ಇಲ್ಲೂ ಇದನ್ನು ಓದಿ, ಈ ವಿಷಯ ತಿಳ್ಕೊಳ್ಳಿ, ಆ ವಿಷಯ ತಿಳ್ಕೊಳ್ಳಿ, ಇನ್ನು ತುಂಬ ಇದೆ, ನೀವು ತಿಳ್ಕೊಳ್ಳೋ ಅಂತ ತುಂಬ ಇದೆ, ಇದೇ ಕಡಿಮೆ ಅಂತ ಹೇಳ್ತಿದ್ರು.
ಹ್ಮ್
ನಾವು ತಿಳ್ಕೊಂಡಿರೋದೇ ಕಡಿಮೆ, ಇನ್ನೂ ತುಂಬ ಇದೆ ಮಕ್ಕಳ, ತುಂಬ ಬುಕ್ ಇದೆ, ನೀವೆಲ್ಲನೂ ಓದಿ ನೀವೆಲ್ಲನೂ ಪರಿಚಯ ಮಾಡ್ಕೋಬೇಕು ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಹಾಗೆ ಬಂದರೆ ಬೋರಮ್ಮ ಮ್ಯಾಮ್ ಅಂತ ಇದ್ದರು, ಅವರು ಕೂಡ ರಾಜ್ಯಶಾಸ್ತ್ರ ವಿಭಾಗದವರು.
ಹೌದು.
ಅವರು ನಾನು ರಾಜ್ಯಶಾಸ್ತ್ರ ತಗೊಂಡಿರಲಿಲ್ಲ, ಆದರೂ ಕೂಡ ನನ್ನ ಪ್ರತಿಭೆಯನ್ನು ಗುರುತಿಸಿದಂಥವ್ರು ಅವರು.
ಹ್ಮ್
ಆಮೇಲೆ ಅವರು ಒಂದು ಡ್ರಾಯಿಂಗ್ ಸ್ಪರ್ಧೆ ಇತ್ತು, ಪೋಸ್ಟರ್ ಮೇಕಿಂಗ್ ಅಂತ ಮೈಸೂರಿಗೆ ಹೋಗಿದ್ದಾಗ ಮೈಸೂರಲ್ಲಿ ಸ್ಪರ್ಧೆ ಏರ್ಪಡಿಸಿದ್ರು, ಅದು ಮಹಾರಾಣಿ ಕಾಲೇಜಿನಲ್ಲಿ.
ಹ್ಮ್ ಹ್ಮ್
ಆವಾಗ ಅಲ್ಲಿ ಹೋದಾಗ ಪಾರ್ಟಿಸಿಪೇಟ್ ನಮ್ಮ ಕಾಲೇಜಿನ ಹಂತದಲ್ಲಿ ನಂಗೆ ಪ್ರಥಮ ಸ್ಥಾನ ಬಂದಿತ್ತು ಡ್ರಾಯಿಂಗಲ್ಲಿ, ಪೋಸ್ಟರ್ ಮೇಕಿಂಗ್ನಲ್ಲಿ.
ಹ್ಮ್ ಹ್ಮ್
ನಂತರ ಅಲ್ಲಿ ಹೋಗಿ ನಾನು ಪಾರ್ಟಿಸಿಪೇಟ್ ಮಾಡಿ ಬಂದೆ.
ಹ್ಮ್
ಇನ್ನೊಬ್ರು ಇದ್ರು ಪುಟ್ಟರಾಜು ಅಂತ, ಅವರು ಸಹ ರಾಜ್ಯಶಾಸ್ತ್ರ ವಿಭಾಗದವರೇ, ಅವರು ಕೂಡ ಅವರು ಕೂಡ ನೀನು ಐಚ್ಛಿಕ ವಿಷಯದಲ್ಲಿ ಅಂತ ಬಂದಾಗ ಅದನ್ನು ತಗೊಂಡಿದ್ದೀನಿ, ನಿಂಗೆ ವಚನ ಅಂತೂ ಗೊತ್ತೇ ಇರುತ್ತೆ, ಯಾವುದೇ ಆದರೂ ಗೊತ್ತೇ ಇರುತ್ತೆ.
ಹ್ಮ್ ಹ್ಮ್
ಒಂದು ಸ್ಪರ್ಧೆ ಇಟ್ಟಿದ್ದಾರೆ ಜೆ ಎಸ್ ಎಸ್ ಕಾಲೇಜಿನಲ್ಲಿ, ಯಾವುದಪ್ಪ ಅಂತಂದರೆ ವಚನ ಗಾಯನ ಅಂತ ಇಟ್ಟಿದ್ರು.
ಹ್ಮ್
ಅದನ್ನು ವಚನಗಳನ್ನು ಹಾಡಿನ ರೂಪದಲ್ಲಿ ಹಾಡೋದು ಅಂತ ಅಲ್ಲೂ ಕೂಡ ನಾನು ಪಾರ್ಟಿಸಿಪೇಟ್ ಮಾಡಿ ಬಂದೆ.
ಹ್ಮ್ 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 ಹೇಳುವಂಥದ್ದು. ಹ್ಮ್
ತುಂಬ ಪ್ರೋತ್ಸಾಹನ ನೀಡಿದ್ರು ಸರ್. ನನ್ನಲ್ಲಿರುವಂಥ ಪ್ರತಿಭೆಯನ್ನು ತುಂಬ ಜನ ಎಲ್ಲ ಟೀಚರ್ಸ್ ಎಲ್ಲರೂ ತೋರಿಸಿದ್ರು. ಒಂದೊಂದು ಪ್ರತಿಭೆ, ಒಬ್ಬೊಬ್ಬರು ಟೀಚರ್ಸು ಒಂದೊಂದು ಪ್ರತಿಭೆನ ನನಗೆ ಹೇಳಿದ್ದಾರೆ ಸರ್, ಈ ಥರ ಮಾಡ್ತೀಯ, ಈ ಥರ ಮಾಡ್ಬೋದು, ನೀನು ಮುಂದೆ ಹೋಗ್ಬೋದು ಅಂತ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ಸರ್ ನನಗೆ.
ಹ್ಮ್ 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 ಈಗ ಅದೇ ರೀತಿ ತಮ್ಮ ಕಾಲೇಜು ಉಪನ್ಯಾಸಕರ ಸಹಕಾರದ ಜೊತೆಗೆ ಕುಟುಂಬದವರ ಒಂದು ಪ್ರೋತ್ಸಾಹ ತುಂಬ ಮುಖ್ಯ.
ಹೌದು.
ಯಾಕೆಂದರೆ ನೀವು ಕಾಲೇಜು ಅವಧಿಯನ್ನು ಮುಗಿಸಿ ಮನೆಗೆ ಬಂದ ನಂತರ ನಿಮಗೆ ಓದಲಿಕ್ಕೆ ಅವಕಾಶವನ್ನು ಮಾಡಿಕೊಳ್ಳೋದು ಅದನ್ನೆಲ್ಲ ಮಾಡ್ತಾ ಇದ್ರ ಅಥವಾ ಮನೆ ಕೆಲಸಕ್ಕೆ ಆಗ್ತಾ ಇದ್ರ ಮಾಡಿ ಅಂತ?
ಇಲ್ಲ ಸರ್, ಮನೆ ಕೆಲಸ ನಾನು ಎಕ್ಸಾಮ್ ಟೈಮ್ ಬಂದಾಗ ನಾನು ಮಾಡ್ತಾನೆ ಇರಲಿಲ್ಲ.
ಹ್ಮ್
ಮಾಮೂಲಿ ಕಾಲೇಜ್ಗೆ ಹೋದಾಗ ನಾನು ನಮ್ಮ ಅಮ್ಮನಿಗೂ ಹೆಲ್ಪ್ ಮಾಡ್ತಾನೆ ಇದ್ದೆ.
ಹ್ಮ್
ಕುಟುಂಬದವರು ನಮ್ಮ ಮನೆಗೆ ಏನಾದರೂ ಬಂದಾಗ ಹೇಳ್ತಿದ್ರು, ಚೆನ್ನಾಗಿ ಓದ್ತಾಳೆ, ಎಲ್ಲ ಎಲ್ಲ ಕಡೆ ಹೆಸರು ಕೇಳ್ತಾ ಇದ್ದೀವಿ, ತುಂಬ ಖುಷಿ ಆಯಿತು ನಮಗೆ ಅಂತೆಲ್ಲ ಹೇಳ್ತಿದ್ರು.
ಹ್ಮ್ ಹ್ಮ್
ಅದನ್ನು ಕೇಳಿ ನಂಗೆ ತುಂಬ ಖುಷಿ ಆಯಿತು ಸರ್. ಅವರೆಲ್ಲ ಹೇಳಿದ ಹೇಳಿದ್ದಕ್ಕೆ.
ಹ್ಮ್
ಅವ್ರು ಬಂದು ನಾನು ಓದೋ ಟೈಮಲ್ಲಿ ನನ್ನ ಕರಿತಿರ್ಲಿಲ್ಲ, ಅವಳು ಓದ್ತಿದ್ದಾಳೆ ಅಂತ ನನ್ನ ಸಪ್ರೇಟೇ ಬಿಟ್ಬಿಡ್ತಿದ್ರು ಒಂದು ರೂಮಲ್ಲಿ, ನೀನು ಓದ್ಕೋ ಏನೋ ಮಾಡ್ಕೋ, ಚೆನ್ನಾಗಿ ಒಟ್ನಲ್ಲಿ ಚೆನ್ನಾಗಿ ಓದು ಅಂತ ಹೇಳ್ತಿದ್ರು ನನಗೆ.
ಹ್ಮ್ ಹ್ಮ್
ಆ ಕುಟುಂಬರು ತುಂಬ ಸಂತೋಷ ಪಟ್ಟಿದ್ದಾರೆ ಸರ್. ಹಾಗೆ ಗಣೇಶರಂತ ಅವರು ಕಾಲ್ ಮಾಡಿ ಹೇಳಿದ್ರು ನಮ್ಮ ಮನೆಯವ್ರಿಗೆ, ಚಿನ್ನದ ಮಗಳನ್ನ ಪಡೆದಿದ್ದೀರಾ, ಚಿನ್ನದ ಪದಕನ ಪಡೆದಿದ್ದಾಳೆ, ಚಿನ್ನದ ಮಗಳಾಗಿದ್ದಾಳೆ ಇವಾಗ ನಿಮಗೆ ಅಂತ ಹೇಳಿದ್ರು ಸರ್.
ಹ್ಮ್
ಅವರು ತುಂಬ ಖುಷಿ ಪಟ್ಟಿದ್ದಾರೆ ಸರ್. ನಮ್ಮ ಟೀಚರ್ಸ್ ಎಲ್ಲರೂ ತುಂಬ ಖುಷಿ ಪಟ್ಟಿದ್ದಾರೆ.
ಹ್ಮ್
ಇವತ್ತು ಕೂಡ ನನ್ನ ಕರೆಸಿ ಸನ್ಮಾನಗಳನ್ನೆಲ್ಲ ಮಾಡಿದ್ರು. ಅದು ಐಚ್ಛಿಕ ವಿಷಯದಲ್ಲಿ ಈ ರೀತಿ ಬಂದಿರೋದು ನಿಜವಾಗ್ಲೂ ಚಿನ್ನದ ಪದಕಗಳನ್ನ ತೆಗ್ದಿರೋದು ನಿಜವಾಗ್ಲೂ ನಮ್ಗೆ ಖುಷಿ ಇದೆ, ಹೆಮ್ಮೆ ಇದೆ ಅಂತ ಹೇಳ್ತಿದ್ರು ಸರ್.
ಹ್ಮ್ ಹ್ಮ್
ತುಂಬಾ ಖುಷಿ ಪಟ್ಟಿದ್ದಾರೆ.
ಹ್ಮ್
ಅವ್ರ ಖುಷಿ ನೋಡಿ ನನಗೂ ತುಂಬ ಖುಷಿ ಆಯಿತು ಸರ್.
ಹ್ಮ್ ಹ್ಮ್ ಈ ತಮ್ಮ ಓದಿನ ಮೇಲಿನ ಶ್ರದ್ಧೆಯ ಪರಿಶ್ರಮದ ಪ್ರತಿಫಲವಾಗಿ ತಮಗೆ Kannada ಐಚ್ಛಿಕ ವಿಷಯದ ಉತ್ತಮ ಅಂಕವನ್ನು ಗಳಿಸ್ಕೊಂಡಿದ್ದಕ್ಕೆ ಚಿನ್ನದ ಪದಕ ಬಂದದ್ದು ಪತ್ರಿಕಾ ಪ್ರಕಟಣೆಯಲ್ಲಿ ಬಂತು. ಆ ಪತ್ರಿಕಾ ಪ್ರಕಟಣೆಯನ್ನು ನೋಡಿದಂಥ ನಮ್ಮ ಕಾಲೇಜು ಉಪನ್ಯಾಸಕರು, ಕಾಲೇಜು ವೃಂದದವರು ತಮ್ಮ ಜೊತೆ ಯಾವ ರೀತಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ರು?
ಹೌದು ಸರ್.
ತಮಗೆ ಮೊದಲು ಯಾರು ತಿಳಿಸಿದ್ರು ತಾವು ಚಿನ್ನದ ಪದಕಕ್ಕೆ ಭಾಜನರಾಗಿದ್ದೀರಾ ಅಂತ?
ಅದೇ ಹೇಳಿದ್ನಲ್ಲ ಸರ್, ಗಣೇಶ್ ಸರ್ ಅಂತ, ಅವರು ಕೂಡ ಕಾಲ್ ಮಾಡಿ ನನಗೆ ಹೇಳಿದ್ರು, ನಿಮಗೆ ಚಿನ್ನದ ಪದಕ ಬಂದೈತೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಆವಾಗ ನಂಗೆ ತುಂಬ ಖುಷಿ ಆಯಿತು ಸರ್. ಆವಾಗ ಇವತ್ತು ಸನ್ಮಾನ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೋಗಿದಾಗ ಎಲ್ಲ ಟೀಚರ್ಸು ತುಂಬ ಖುಷಿ ಪಟ್ಟರು.
ಹಾಂ ಹ್ಮ್
ಒಳ್ಳೆ ಲೆಕ್ಚರ್ಸ್ನ ಪಡೆದು ನೀನು ಈ ಥರ ಅದು ಗೌರ್ಮೆಂಟ್ ಶಾಲೆಯಲ್ಲಿ ನೀನು ಓದಿ ತೆಗ್ದಿದೀಯಾ ಅಂದರೆ ನಿಜವಾಗ್ಲೂ ನೀನೇ ಗ್ರೇಟ್ ಅಂತ ಹೇಳಿದ್ರು.
ಹ್ಮ್
ಹಾಗೆ ಮುಂದೆ ಎಜುಕೇಷನು ಮುಂದೆ Kannada ಎಮ್ ಎ ಮಾಡು ಅಂತೆಲ್ಲ ಹೇಳಿದ್ರು ನನಗೆ. ಅದನ್ನೆಲ್ಲ ಕಿವಿ ಮಾತನ್ನೆಲ್ಲ ಕೇಳಿಸ್ಕೊಂಡಿದ್ದೀನಿ ಸರ್. ನನಗೆ ತುಂಬ ಖುಷಿ ಆಯಿತು ಒಟ್ಟಿನಲ್ಲಿ ಇದೆಲ್ಲ ಕೇಳಿ.
ಹ್ಮ್ ಹ್ಮ್ ಹಾಗೆಯೇ ಪತ್ರಿಕಾ ಪ್ರಕಟಣೆಯಲ್ಲಿ ತಮ್ಮ ಒಂದು ಹೆಸರು, ಭಾವಚಿತ್ರ, ಈ ತಮ್ಮ ಸಾಧನೆಯನ್ನ ಕಂಡಂತ ತಮ್ಮ ಕುಟುಂಬದವರಾಗಿರ್ಬೋದು, ತಮ್ಮ ಸಂಬಂಧಿಕರುಗಳಿಗೆಲ್ಲ ಎಷ್ಟು ಖುಷಿ ಆಯಿತು? ತಮ್ಮ ಜೊತೆ ಯಾವ ರೀತಿ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಅವ್ರಿಗೆ ತುಂಬಾ ಖುಷಿ ಆಯಿತು ಸರ್. ಅವ್ಳು ಪೇಪರಲ್ಲಿ ನೋಡಿ ನಂಗೆ ಫೋನೆಲ್ಲ ಮಾಡಿ ನಮ್ಮ ಅಪ್ಪ ಅಮ್ಮನ ಜೊತೆ ಎಲ್ಲ ಹೇಳ್ತಿದ್ರು, ನಿಮ್ಮ ಮಗಳದ್ದು ಫೋಟೋ ಬಂದೈತೆ, ಈ ಥರ ಚಿನ್ನದ ಪದಕ ಬಂದಿದೆಯಾ ಅಂತಲ್ಲ, ಎಷ್ಟು ಖುಷಿ ಆಯಿತು ನಿಮಗೆ ಅಂತೆಲ್ಲ ಕೇಳ್ತಿದ್ರು.
ಹ್ಮ್ ಹ್ಮ್
ನಾನು ಮಾಮೂಲಿ ನಮ್ಮ ಕಾಲೇಜ್ನಲ್ಲಿ ಸಣ್ಣ ಪುಟ್ಟ ಪ್ರತಿಭಾನ್ವೇಷಣೆ ಅಂತ ಮಾಡ್ತಿದ್ರು ವರ್ಷಕ್ಕೆ ಒಂದು ಸಲ, ಮೂರು ವರ್ಷಕ್ಕೆ ಇವಾಗ ಮೂರು ಸಲ ಮಾಡಿದ್ದಾರೆ.
ಹೌದು. ಹ್ಮ್
ಹಾಗಾಗಿ ಅಲ್ಲೆಲ್ಲ ನನಗೆ ಸನ್ಮಾನನೆಲ್ಲ ಮಾಡ್ತಿದ್ರು. ಅಂದರೆ ಒಂದು ಸೆಮಿಸ್ಟರಲ್ಲಿ ಅಂಕ ಬರ್ತಿತ್ತಲ್ಲ ಸರ್, ಅದನ್ನು ಆಧಾರವಾಗಿ ಇಟ್ಕೊಂಡು ಪ್ರತಿಭಾನ್ವೇಷಣೆ ಸನ್ಮಾನ ಮಾಡ್ತಿದ್ರು.
ಹ್ಮ್
ಆ ವಿಷಯ ಹೇಳಿದಾಗ ಅವರು ಮಾರ್ಕ್ಸ್ ಎಲ್ಲ ತೆಗ್ದಿದೀಯಾ ಪರವಾಗಿಲ್ಲ ಅಂತ ಹೇಳ್ತಿದ್ರು. ಆದರೆ ಚಿನ್ನದ ಪದಕ ಅಂತ ಬೇರೆಯವರಿಂದ ಕೇಳಿದ್ರಲ್ಲ ಸರ್ ನಮ್ಮ ಅಪ್ಪ ಅಮ್ಮ, ಅವಾಗ ತುಂಬಾ ಖುಷಿ ಪಟ್ಟರು ಸರ್.
ಹ್ಮ್ ಹೌದು.
ಬೇರೆ ವ್ಯಕ್ತಿಗಳಿಂದ ನನ್ನ ಮಗಳ ವಿಚಾರ ಬರ್ತಿದೆಯಲ್ಲ, ಎಲ್ಲರೂ ನೋಡಿದ್ದಾರೆ ಅಂತ ತುಂಬ ಖುಷಿಯಾಗಿದ್ರು ಸರ್.
ಹ್ಮ್ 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 ಹ್ಮ್
ಕುಟುಂಬದವರೆಲ್ಲರೂ ಸಹ ನಾನು ಅಲ್ಲೇ ಕಾಲೇಜು ಅಲ್ಲಿ ಆ ಕಡೆ ಈ ಕಡೆ ಎಲ್ಲ ಹೋಗ್ತಿದ್ದಾಗ ಅವರು ಕೂಡ ಹೇಳ್ತಿದ್ರು, ನಿಂದು ಪೇಪರಲ್ಲಿ ಬಂದೈತೆ ನೋಡ್ದು, ಚಿನ್ನದ ಪದಕ ಬಂದಿದೆಯಂತಲ್ಲ ನಿನಗೆ ಅಂತೆಲ್ಲ ಹೇಳ್ತಿದ್ರು.
ಹ್ಮ್ ಹ್ಮ್
ನಂಗೆ ತುಂಬ ಖುಷಿ ಆಯಿತು ಸರ್ ಅವ್ರನ್ನೆಲ್ಲ ನೋಡಿ ಕೇಳಿ ತುಂಬಾ ಖುಷಿ ಆಯಿತು ಸರ್.
ಹ್ಮ್ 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 ಈಗ ತಾವು ಈ ರೀತಿ ಚಿನ್ನದ ಪದಕವನ್ನು ಗಳಿಸೋಕ್ಕೂ ಮುಂಚೆ, ತಮ್ಮ ಬಗ್ಗೆ ಪತ್ರಿಕೆಯಲ್ಲಿ ಪ್ರಕಟ ಆಗೋಕ್ಕೂ ಮುಂಚೆ ಕೇವಲ ತಾವೊಬ್ಬ H D Kote ಪ್ರಥಮ ದರ್ಜೆ ಕಾಲೇಜಿನ ಒಬ್ಬ ವಿದ್ಯಾರ್ಥಿಯಾಗಿದ್ರಿ, ತಮ್ಮ ಕುಟುಂಬದಲ್ಲಿ ಒಬ್ಬ ಸದಸ್ಯೆಯಾಗಿದ್ರಿ ಅಷ್ಟೇ.
ಹೌದು ಸರ್.
ಈ ರೀತಿಯ ಪತ್ರಿಕಾ ಪ್ರಕಟಣೆಯನ್ನ ಗಮನಿಸಿದ ಸಂದರ್ಭದಲ್ಲಿ ತಾವೊಬ್ಬ ತಾಲೂಕಿಗೆ ಒಬ್ಬ ಹೆಮ್ಮೆಯ ಹೆಣ್ಣು ಮಗಳಾದ್ರಿ.
ಹೌದು
ಇದನ್ನ ಗುರುತಿಸಿದಂಥವ್ರು ತಮ್ಮ ಊರಿನವರಾಗಿರ್ಬೋದು, ಇತರೆ ಸಮುದಾಯದ ಜನರು ತಮ್ಮನ್ನು ಯಾವ ರೀತಿ ಎಲ್ಲ ಗುರುತಿಸ್ತಾ ಇದ್ದಾರೆ ಈಗ?
ಹೌದು ಸರ್, ನಾನು ಫಸ್ಟು ಓದ್ತಿದ್ದ ಚಿನ್ನದ ಪದಕ ಬರೋಕ್ಕೂ ಮುಂಚೆ ನಾನು ಅಷ್ಟು ಯಾರಿಗಾಗಿ ಅಷ್ಟು ಪರಿಚಯ ಆಗಿರಲಿಲ್ಲ.
ಪರಿಚಯ ಇರಲಿಲ್ಲ. ಹೌದು.
ಸೊ ಇದು ಪತ್ರಿಕೆಗೆ ಬಂದ ತಕ್ಷಣ ಎಲ್ಲರಿಗೂ ಗೊತ್ತಾಯಿತು, ನಮ್ಮ ಅಪ್ಪ ಯಾರು, ಇವ್ರು ಇವ್ರ ಮಗಳ ಅಂತೆಲ್ಲ ಹೇಳಿ ಗುರುತಿಸ್ತಿದ್ರು ನನಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಗ್ರಾಮಸ್ಥರಿದ್ದಾರಲ್ಲ ಸರ್, ನಮ್ಮ ಸಿದ್ದಪ್ಪಾಜಿ ರಸ್ತೆ ಗ್ರಾಮಸ್ಥರು, ಅವರು ಕೂಡ ನಂದು ಈ ಥರ ಚಿನ್ನದ ಪದಕ ಅಂತ ಬಂದಿದೆ ಅಂದ ತಕ್ಷಣ ಅವರು ಒಂದು ಅಂಬೇಡ್ಕರ್ ಭವನದಲ್ಲಿ ಫಂಕ್ಷನ್ ಮಾಡೋಣ ಅಂತ ಅರೇಂಜ್ ಮಾಡಿದ್ದಾರೆ ಸರ್. ಅದನ್ನು ಕೇಳಿ ನಂಗೆ ತುಂಬ ಖುಷಿ ಆಯಿತು ಸರ್. ಅವರು ತುಂಬ ಸಪೋರ್ಟ್ ಆಗಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್. ತಮ್ಮ ಒಂದು ಈ ಓದಿನ ಮೇಲೆಯ ಶ್ರದ್ಧೆಯ ಪರಿಶ್ರಮದ ಫಲವಾಗಿ ತಾವು ಚಿನ್ನದ ಪದಕಕ್ಕೆ ಭಾಜನರಾಗಿರುವಂಥದ್ದು ನಮಗೂ ಕೂಡ ಒಬ್ಬ ತಾಲೂಕಿನ ಸಾರ್ವಜನಿಕರಾಗಿ ಬಹಳ ಖುಷಿ ಇದೆ. ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir.
ಈಗ ಅದೇ ರೀತಿ ಪ್ರಸ್ತುತ ಸಮಾಜದಲ್ಲಿ ನೋಡ್ತು ಅಂದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಹೆಣ್ಮಕ್ಳು ತಮ್ಮದೇ ಆದ ಒಂದು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಶಿಕ್ಷಣ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಮೇಲುಗೈಯನ್ನು ಸಾಧಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಗಮನಿಸ್ತು ಅಂತಂದರೆ ಪ್ರಸ್ತುತವಾಗಿ ಪ್ರತಿಯೊಬ್ಬ ಹೆಣ್ಣು ಮಗುವಿಗೂ ಉನ್ನತ ಶಿಕ್ಷಣದ ಪ್ರಾಮುಖ್ಯತೆ ಹೇಗಿದೆ?
ಹೌದು ಸರ್. ಹಾಂ ಸರ್, ಹೆಣ್ಮಕ್ಳು ಅಂದ ತಕ್ಷಣ ಅವರು ಬರೀ ಅಡುಗೆ ಮನೆಗೆ ಸೀಮಿತ ಆಗಿರಬಾರ್ದು, ಅವ್ರಿಗೂ ಕೂಡ ಒಳ್ಳೆ ಎಜುಕೇಷನ್ನ ಕೊಡಿಸ್ಬೇಕು.
ಹ್ಮ್ ಹ್ಮ್
ಮತ್ತು ಹೆಣ್ಮಕ್ಳು ಅಂದ ತಕ್ಷಣ ಎಲ್ಲ ಕ್ಷೇತ್ರಗಳಲ್ಲೂ ಇವಾಗ ಅವ್ರಿಗೆ ಶಿಕ್ಷಣ ಅಂತ ಕೊಟ್ಟಾಗ ಅವ್ರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೋಗಿ ಅವ್ರ ಕೆಲಸಗಳನ್ನು ಮಾಡ್ಬೋದು ಸರ್.
ಹ್ಮ್
ಈಗ ನಾನು ಈ ಜಾಗದಲ್ಲಿ ಕೂತಿದ್ದೀನಿ ಅಂದರೆ ಅದಕ್ಕೆ ಅಂಬೇಡ್ಕರ್ ಅವರೇ ಕಾರಣ. ಅವರು ಸಂವಿಧಾನದ ಮೂಲಕ ಹೆಣ್ಮಕ್ಳಿಗೆ ಶಿಕ್ಷಣ ಒದಗಿಸ್ಕೊಡ್ಲಿಲ್ಲ ಅಂದರೆ ನಾವು ಎಲ್ಲಿರ್ತಿದ್ವೋ ಏನೋ ನಿಮಗೆ ಗೊತ್ತಿರುತ್ತೆ ಸರ್.
ಹ್ಮ್
ಅದೇ ರೀತಿ ಇವಾಗ ನಾವು ಅವ್ರು ಕೊಟ್ಟಂಥ ಅವಕಾಶನ ಸದುಪಯೋಗ ಕೊಟ್ಕೊಂಡು ನಾವು ಮುಂದೆ ಬಂದು ಅವ್ರು ಕೊಟ್ಟಂಥ ಅವಕಾಶನ ನಾವು ಉಪಯೋಗ ಮಾಡ್ಕೋತಿದ್ದೀವಲ್ಲ ಸರ್.
ಹೌದು. ಹ್ಮ್
ಹಾಗಾಗಿ ಅವ್ರಿಗೆ ಈ ಈ ಪದಕ ಬಂದಿರೋದೆಲ್ಲ ಸರ್ ನಾವು ಅವ್ರಿಗೆ ಡೆಡಿಕೇಟ್ ಮಾಡಬೇಕು ಅಂತ ಅನಿಸ್ತಿದೆ ಸರ್. ಅವರಿಂದನೇ ನಾವು ಇದು ಇಷ್ಟುವರೆಗೂ ಓದೋದಕ್ಕೆ ಅವಕಾಶ ನಮಗೆ ಸಿಕ್ಕಿದೆ.
ಹ್ಮ್
ಹಾಗಾಗಿ ಇವಾಗ ಇವಾಗ ಮುಂದಿನ ದಿನಗಳಲ್ಲಿ ನೋಡಬಹುದು, ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳೇ ಟಾಪರ್ ಬರ್ತಿರೋದನ್ನು ನಾವು ನೋಡಿದ್ದೀವಿ ಸರ್.
ಹೌದು.
ಹಾಗಾಗಿ ಶಿಕ್ಷಣ ಅಗತ್ಯವಾಗಿ ಹೆಣ್ಮಕ್ಳಿಗೆ ಬೇಕು ಸರ್. ಆದರೆ ಈ ಥರ ಶಿಕ್ಷಣನ ನಾವು ಹೆಣ್ಮಕ್ಳಿಗೆ ಕೊಡೋದ್ರಿಂದ ಎಲ್ಲ ಕ್ಷೇತ್ರಗಳಲ್ಲೂ ಅವ್ರು ಕೆಲಸ ಮಾಡುವಂಥ ಅವಕಾಶಗಳು ಇರ್ತದೆ.
ಹ್ಮ್
ಮತ್ತು ಅವ್ರಿಗೆ ಬರುವಂಥ ಮುಂದಿನ ಪೀಳಿಗೆಗೆ ಬರುವಂಥ ಮಕ್ಳಿಗೂ ಕೂಡ ಅವರೇ ಮನೆಯಲ್ಲೇ ಶಿಕ್ಷಣವನ್ನೇ ಹೇಳ್ಕೊಡ್ಬೋದು ಸರ್.
ಹ್ಮ್
ಮುಂದೆ ಬರುವಂತಹ ಹೆಣ್ಮಕ್ಳು ಮುಂದೆ ಬರೋದಕ್ಕೆ ಅವಕಾಶವನ್ನು ಮಾಡ್ಕೊಡ್ಬೋದು ಸರ್.
ಹ್ಮ್ ಹ್ಮ್ ಮತ್ತೊಂದು ನಾವು ಗಮನಿಸಬೇಕಾದಂಥ ವಿಚಾರ ಅಂತಂದರೆ, ಈಗ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಕಾಲೇಜ್ ಶಿಕ್ಷಣ ತನಕ ಖಾಸಗಿ ಶಾಲೆ, ಪ್ರೈವೇಟ್ ಶಾಲೆ, ಕಾಲೇಜುಗಳಲ್ಲಿ ಓದಿದರೂ ಕೂಡ ಅವರು ಚಿನ್ನದ ಪದಕಕ್ಕೆ ಭಾಜನರಾಗಿರೋದಿಲ್ಲ. ಈ ಥರ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರೋದು ಕಡಿಮೆ.
ಹೌದು
ಆದರೆ ತಾವು ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಪದವಿ ಶಿಕ್ಷಣ ತನಕ Kannada ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಓದಿ ಈ ಸಾಧನೆಯನ್ನು ಮಾಡಿದಂಥವ್ರು.
ಹೌದು
ಈ ನಿಟ್ಟಿನಲ್ಲಿ ಗಮನಿಸ್ತು ಅಂತಂದರೆ Kannada ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ಓದೋದ್ರಿಂದ ಏನೆಲ್ಲ ನಮಗೆ ಅವಕಾಶಗಳು ಸಿಗ್ತದೆ ಈ ಥರ ಸಾಧನೆಗಳಿಗೆಲ್ಲ, ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಹೌದು.
ಸರ್ಕಾರಿ ಶಾಲಾ ಕಾಲೇಜ್ ಆಗ್ಬೋದು, ಖಾಸಗಿ ಶಾಲಾ ಕಾಲೇಜ್ ಆಗ್ಬೋದು ಸರ್, ಯಾವ ಕಾಲೇಜು ಶಾಲಾ ಕಾಲೇಜುಗಳಿಗೆ ನಾವು ಸೇರ್ಕೊಂಡಾಗ್ಲೂ ಅಲ್ಲಿ ನಮ್ಮ ಶ್ರಮ ಇಂಪಾರ್ಟೆಂಟ್ ಆಗಿರುತ್ತೆ ಸರ್. ನಾವು ಎಷ್ಟು ಶ್ರಮನ ಪಡ್ತೀವೋ ಅಷ್ಟು ಫಲಿತಾಂಶ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು ಸರ್.
ಹೌದು. ಹ್ಮ್
ನಾನು ಯಾವುದೇ ಕಾಲೇಜುಗಳ ಬಗ್ಗೆ ನೀವು ಪ್ರೈವೇಟ್ಗೆ ಸೇರ್ಕೊಳ್ಳಿ, ಗೌರ್ಮೆಂಟ್ಗೆ ಸೇರ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಯಾವ ಶಾಲಾ ಕಾಲೇಜುಗಳಲ್ಲೂ ಓದಿದ್ರು ಕೂಡ ನಮ್ಮ ಶ್ರಮ ಅಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್
ಎಷ್ಟು ಶ್ರಮ ಪಡ್ತೀವಿ, ಎಷ್ಟು ಶ್ರಮ ಪಟ್ಟು ನಾವು ಓದಿರ್ತೀವೋ ಆ ಫಲಿತಾಂಶ ಅಂತೂ ಸಿಕ್ಕೇ ಸಿಗುತ್ತೆ ಸರ್.
ಹ್ಮ್
ಅದು ಕೂಡ ನಮ್ಮಲ್ಲೇ ಇರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಅಂದರೆ ನಾವು ಎಲ್ಲಿ ಶಿಕ್ಷಣವನ್ನು ಪಡಿತೀವಿ ಆ ಸ್ಥಳ ಮುಖ್ಯ ಅಲ್ಲ, ನಾವು ಯಾವ ರೀತಿಯಾದಂಥ ಅಧ್ಯಯನವನ್ನು ಆ ಶಿಕ್ಷಣ ಕ್ಷೇತ್ರದಲ್ಲಿ ಶ್ರದ್ಧೆ ಇಟ್ಟು ಮಾಡ್ತೀವಿ ಅದು ನಮಗೆ ಒಂದು ಪ್ರತಿಫಲವನ್ನು ತಂದು ಕೊಡುತ್ತೆ ಅಂತ ಹೇಳ್ತಾ ಇದ್ವಿ.
ಹೌದು ಹೌದು ಸರ್.
ಹ್ಮ್ ಹ್ಮ್ ಹಾಗಿದ್ರೆ ತಮ್ಮ ಈ ಪ್ರಸ್ತುತ ಪದವಿ ಶಿಕ್ಷಣದ ಈ ಚಿನ್ನದ ಪದಕ ಆಗಿರ್ಬೋದು, ಇದೆಲ್ಲ ಒಂದು ಕಡೆ ಆದರೆ ಮುಂದಿನ ಭವಿಷ್ಯದ ಗುರಿಗಳೇನು, ಆ ಗುರಿಗಳನ್ನು ಈಡೇರಿಸೋ ನಿಟ್ಟಿನಲ್ಲಿ ಈಗಲಿಂದ ಏನೆಲ್ಲ ಪ್ರಯತ್ನದಲ್ಲಿದ್ದೀರಾ?
ಹೌದು ಸರ್, ನಾನು ಎಮ್ ಎ ಇನ್ Kannada ಮಾಡೋದ ಅಂತ ಅಂದ್ಕೊಂಡಿದ್ದೆ ಸರ್.
ಹ್ಮ್
ಕಾರಣಾಂತರಗಳಿಂದ ನಾನು ಇವಾಗ ಸದ್ಯಕ್ಕೆ ಮಾಡೋಕ್ಕಾಗಲಿಲ್ಲ ಅದನ್ನು.
ಹ್ಮ್
ಇವಾಗ ನಾನು ಬಿ ಎಡ್ಗೆ ಅಪ್ಲೈ ಮಾಡಿದ್ದೀನಿ ಸರ್. ಅಲ್ಲಿ ಹೋಗಿ ಇನ್ನೂ ಅನೌನ್ಸ್ ಆಗಿಲ್ಲ, ನಾಳೆ ನಾಳಿದ್ರಲ್ಲಿ ಅನೌನ್ಸ್ ಆಗಬಹುದು.
ಹ್ಮ್
ಆವಾಗ ಬಿ ಎಡ್ ಮಾಡಿದ ನಂತರ ನಾನು Kannada ಎಮ್ ಎ ಮಾಡಬೇಕು, ನಂತರ ಪಿ ಎಚ್ ಡಿ ಮಾಡಿ ಡಾಕ್ಟರೇಟ್ ಪದವಿ ಪಡಿಬೇಕು, ಒಳ್ಳೆ ಮಾರ್ಗದರ್ಶಕಳಾಗಬೇಕು.
ಹ್ಮ್ ಹ್ಮ್
ನನ್ನಂತೆ ನೂರಾರು ಜನ ಇರ್ತಾರಲ್ಲ ಸರ್, ಬಡ ಕುಟುಂಬದಿಂದ ಬಂದಂತಹ ಹೆಣ್ಣು ಮಕ್ಕಳು ಬೆಳಿಬೇಕಲ್ಲ ಸರ್, ಅದಕ್ಕೋಸ್ಕರ ನಾನು ಒಳ್ಳೆ ಮಾರ್ಗದರ್ಶಕಳಾಗಿ ಮುಂದೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಹ್ಮ್ ತಮ್ಮೆಲ್ಲ ಮುಂದಿನ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
ಧನ್ಯವಾದಗಳು ಸರ್.
ಅದೇ ರೀತಿ ಪ್ರಸ್ತುತವಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ ತಾಲೂಕಿನ ಯುವ ಪೀಳಿಗೆಗಾಗಿರ್ಬೋದು, ವಿದ್ಯಾರ್ಥಿಗಳೇ ಆಗಿರ್ಬೋದು, ತಾವು ಏನು ಸಲಹೆ ಅಥವಾ ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ತಾಲೂಕಿನ ಬಗ್ಗೆ ಹೇಳಬೇಕಾದ್ರೆ H D Kote ತಾಲೂಕು ಅಭಿವೃದ್ಧಿ ಆಗ್ತಿರೋದ್ರಿಂದ ನನಗೆ ಅನಿಸುತ್ತೆ ಸರ್, ಎಲ್ಲ ಸಾಧನೆಗಳ ಮೂಲಕ ಕೈ ಜೋಡಿಸಿ ಈಗ ಮುಂದಿನ ದಿನಗಳಲ್ಲಿ ಮುಂಬರುವಂತಹ ತಾಲೂಕಾಗಿ ಮಾಡಬಹುದು.
ಹ್ಮ್ ಹೌದು.
ಅದೆಲ್ಲ ಸೇರಿ ನಾವು ತಾಲೂಕಿನವರೆಲ್ಲ ಸೇರಿ ಅದನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಮುಂಬರುವಂತಹ ತಾಲೂಕಾಗಿ ನಾವು ಮಾಡಬೇಕಾಗಿದೆ ಸರ್ ಅದನ್ನು.
ಹ್ಮ್ ಹ್ಮ್ ಹ್ಮ್
ಎಜುಕೇಷನ್ ಅಂತ ಬಂದಾಗ ಅವ್ರದ್ದೇ ಆದಂತಹ ಒಂದು ಪ್ರತಿಭೆ ಅಂತ ಇರುತ್ತಲ್ಲ ಸರ್, ಅದರಿಂದ ನಾವು ಮುಂದೆ ಬರಬಹುದು.
ಹೌದು.
ಒಂದು ಓದೋದ್ರ ಜೊತೆಗೇನೆ ಕೂಡ ಎಲ್ಲ ಕ್ಷೇತ್ರದಲ್ಲೂ ಸಂಗೀತ ಆಗಿರ್ಬೋದು, ಸಂಗೀತದಲ್ಲಿ ಭಕ್ತಿಗೀತೆ, ಭಾವಗೀತೆ, ಚಿತ್ರಗೀತೆ, ಈ ಥರ ಇನ್ನಿತರ ಕಾರ್ಯಗಳನ್ನು ನಾವು ಮಾಡ್ತಾನೆ ಇರ್ಬೋದು ಇರ್ಬೋದು ಸರ್.
ಸಂಗೀತ ಕ್ಷೇತ್ರದಲ್ಲಿ.
ಹೌದು ಸರ್.
ಹ್ಮ್ ಅಂದರೆ ಸಾಧನೆಗೆ ಒಂದೇ ಕ್ಷೇತ್ರ ಅಂತೇನಿಲ್ಲ, ನಮ್ಮ ಪ್ರತಿಭೆ ನಮ್ಮ ಕೌಶಲ್ಯ ಯಾವುದ್ರ ಮೇಲೆ ಹೆಚ್ಚಿನದಾಗಿ ಆಸಕ್ತಿಯನ್ನು ಹೊಂದಿದೆ ಆ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡು ಸಾಧನೆ ಮಾಡ್ತಾ ಬಂದಾಗ ಪ್ರತಿಯೊಂದು ಪ್ರತಿಭೆಯಿಂದ ಕೂಡ ಆ ತಾಲೂಕು ಒಂದು ಅಭಿವೃದ್ಧಿಯನ್ನು ಕಾಣುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಯುವ ಪ್ರತಿಭೆಗಳು ಪ್ರಯತ್ನವನ್ನು ಪಡಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್. ಹೌದು ಸರ್.
ಹ್ಮ್ ಬಹಳ ಸಂತೋಷ, ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಳ್ತಾ ಬಂದ್ರಿ ಸುಚಿತ್ರ ಅವರೇ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೀವಿ.
ಹೌದು ಹೌದು.
ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಮೊದಲನೇದಾಗಿ Janadhwani ಕಮಿಟಿ ಇದೆಯಲ್ಲ ಸರ್, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಹ್ಮ್
ಯಾಕಂದರೆ ನೀವು ನನ್ನನ್ನು ಕರೆದು ಇಲ್ಲಿ ಇಂಟರ್ವ್ಯೂ ಮಾಡಿ ನನ್ನ ಪರಿಚಯ ಮಾಡಿಕೊಟ್ಟದ್ದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಹ್ಮ್
ಹಾಗೆ ನಾನು Janadhwani ಕೇಳ್ತಿರುವಂತಹ ಸಮುದಾಯದ ಜನತೆಗೆ ಒಂದು ಹಾಡಿನ ಮೂಲಕ ಒಂದು ಸಂದೇಶನ ಕೊಡಬೇಕು ಅಂತ ಇದ್ದೀನಿ, ಹೇಳ್ಬೋದಾ ಸರ್?
ಖಂಡಿತ.
ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ, ಸುಖವಾದ ಭಾಷೆಯ ಕಲಿಸೋ, ಸರಿಯಾದ ದಾರಿಗೆ ನಡೆಸೋ, ಸಂಸ್ಕೃತಿಯೇ ಗುರುವು ಕಣೋ. ಮರೆತಾಗ ಜೀವನ ಪಾಠ ಕೊಡುತ್ತಾರೆ ಚಾಟಿಯ ಏಟ, ಕಾಲಾಕ್ಷಣಿಕ ಕಣೋ. ಧನ್ಯವಾದಗಳು ಸರ್.
ಬಹಳ ಸಂತೋಷ ಸುಚಿತ್ರ ಅವರೇ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪ್ರಸ್ತುತ ತಾವು ಬಿ ಎ Kannada ಐಚ್ಛಿಕ ವಿಷಯದಲ್ಲಿ ಉತ್ತಮವಾದ ಅಂಕಗಳನ್ನು ಗಳಿಸುವ ಮುಖಾಂತರ ಚಿನ್ನದ ಪದಕಕ್ಕೆ ಭಾಜನರಾಗಿರುವಂಥ ತಮ್ಮ ಖುಷಿಯ ಅನುಭವ ಆಗಿರ್ಬೋದು, ತಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣದ ಅನುಭವ ಆಗಿರ್ಬೋದು, ಅಲ್ಲೆಲ್ಲ ಯಾವ ರೀತಿ ತಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಳ್ತಾ ಬಂದ್ರಿ, ಪ್ರಸ್ತುತ ಪದವಿ ಶಿಕ್ಷಣವನ್ನು ಪಡೆಯುವ ನಿಟ್ಟಿನಲ್ಲಿ ತಮ್ಮ ಓದಿನ ರೀತಿ, ಅಧ್ಯಯನ ಕ್ರಮ, ಇದಕ್ಕೆ ಉಪನ್ಯಾಸಕರ ಸಹಕಾರ ಆಗಿರ್ಬೋದು, ಪೋಷಕರ ಬೆಂಬಲ ಆಗಿರ್ಬೋದು, ಈ ಎಲ್ಲ ತಮ್ಮ ಶ್ರದ್ಧೆಯ ಪರಿಶ್ರಮದ ಫಲವಾಗಿ ತಮಗೆ ಈ ಚಿನ್ನದ ಪದಕ ಬರಲಿಕ್ಕೆ ಅದು ಹೇಗೆ ಸಾಧ್ಯ ಆಯಿತು ಅನ್ನೋದು ಕುರಿತು ತಮ್ಮ ಶಿಕ್ಷಣ ಕ್ಷೇತ್ರದ ಈ ಒಂದು ಯಶಸ್ಸಿನ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ಮುಂಬರುವಂಥ ಈ ವಿದ್ಯಾರ್ಥಿಗಳು ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಲಿಕ್ಕೆ ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು ಅನ್ನೋ ಕುರಿತು ಒಂದಷ್ಟು ಉತ್ತಮ ಸ್ಫೂರ್ತಿದಾಯಕ ವಿಚಾರಗಳನ್ನು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ಯುವ ಪೀಳಿಗೆಯಲ್ಲಿ ಒಂದಷ್ಟು ಸ್ಫೂರ್ತಿಯನ್ನು ತುಂಬಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ. ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಬಿ ಎ ಪದವಿಯಲ್ಲಿ Kannada ಐಚ್ಛಿಕ ವಿಷಯದಲ್ಲಿ ಅಧ್ಯಯನವನ್ನು ನಡೆಸಿ ಅಂತಿಮ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವ ಮೂಲಕ ಚಿನ್ನದ ಪದಕಕ್ಕೆ ಭಾಜನರಾಗಿರುವ H D Kote ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿ ಹಾಗೂ H D Kote ಪಟ್ಟಣದ ನಿವಾಸಿಯಾದ ಕುಮಾರಿ ಸುಚಿತ್ರಾ ಕೇರ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.